ಪೂಜೆ ಮಾಡಬೇಕು. ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೆ.
ತೇನ ವಿಘ್ನಾ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಃ. ಶಾಂತಿರಸ್ತು ಶುಭಂ ಚಾಸ್ತು ಯಃ ಕುರ್ವಂತು ಮಂಗಲಂ. ಸರ್ವಮಂಗಲದಾತಾರೌ ಪಾರ್ವತಿ ಪರಮೇಶ್ವರೌ ಗಣೇಶಸ್ಕಂದ ಸಂಯುಕ್ತಂ ವಂದೇ ವಾಂಛಿತಸಿದ್ಧಯೇ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಃ ತಯೋ ಸಂಸ್ಮರಣಾದೇವ ಸರ್ವತೋ ಜಯಮಂಗಲಂ. ವಾಸ್ತುಮೂರ್ತಿ ಮಹಾಕಾಯ ಪೂಜಾ ಸರ್ವಪ್ರದೋ ಮದ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಃ. ವಾಸ್ತುಮೂರ್ತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅವಲಂಬಿತನಾಗುವಂತಹ ವ್ಯವಹಾರ ನಮ್ಮ ಜೀವನವನ್ನು ಒಳ್ಳೆಯದು ಅಂತಹ ದಿವಸ ಹೇಳಿದ್ರೆ ಶ್ರೀಮನ್ನಾರಾಯಣ ಧ್ಯಾನಾಸಕ್ತನಾಗಿ ಕೂತ್ಕೊಳ್ಳುವಂತಹ ದಿವಸ ಇವತ್ತು ಅಂತ ಹೇಳಿ. ಅಂತಹ ದಿವಸದಲ್ಲಿ ವಿಷ್ಣು ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ಈ ಗ್ರಾಮ ದೇವರು ಯಾರಿಗೆ ಸಂಬಂಧಪಟ್ಟದ್ದು,
ಗ್ರಾಮ ದೇವರೇ.
ಇಲ್ಲಿ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ದೈವ ದೇವರು, ಹಾಗೆ ಜಾಗೆಗೆ ಸಂಬಂಧಪಟ್ಟಂತಹ ನಾಗದೇವರು, ಅದರಂತೆ ನಮ್ಮ ಕುಟುಂಬದ ಮೂಲ ದೇವರು, ಹಾಗೆ ಕುಲದೇವರು, ಧರ್ಮದೈವ, ನಾಗದೇವರು ಎಲ್ಲರೂ ಸಂರಕ್ಷಣೆ ಮಾಡಿಕೊಂಡು ಮನೆಯ ದೇವರು ಕೂಡ ಈ ಮಾಡುವಂತಹ ವ್ಯವಹಾರಕ್ಕೆ ಅಭಿವೃದ್ಧಿಯನ್ನು ತೋರಿಸಬೇಕು. ಎಂದು ಹಿರಿಯರ ಆಶೀರ್ವಾದ, ದೇವರ ದಯೆ ನಮ್ಮೊಂದಿಗಿದ್ದು ಮಾಡುವಂಥ ಇಷ್ಟೆಲ್ಲ ಕರ್ತವ್ಯ, ಎಲ್ಲ ಕರ್ತವ್ಯ ಭಾಗಕ್ಕೂ ಪೂರ್ಣ ಕೃಪಾ ದೇವರ ದೃಷ್ಟಿಯನ್ನು ಕೊಟ್ಟು ಅನುಗ್ರಹ ಮಾಡಿಕೊಂಡು ಏನೆಲ್ಲ ವ್ಯವಹಾರ ನಾವು ನಮ್ಮ ಒಂದು ಆಲೋಚನೆಗಳುಂಟ, ಎಲ್ಲ ಆಲೋಚನೆಗಳಿಗೂ ಕೂಡ ನಾವು ಆಲೋಚನೆ ಮಾತ್ರ ಮಾಡಬಹುದು. ಆದರೆ ಆಲೋಚನೆಗೆ ದೇವರ ದಯೆ ಕೊಟ್ಟರೆ ಆ ನಿಯೋಜನೆ ಆಯಿತು ಅಂತಾದರೆ ಫಲಪ್ರಾಪ್ತಿ ಆಗ್ತದೆ ಅಂತ ಹೇಳಿ ಅಂತಹ ಎಲ್ಲ ಫಲಗಳನ್ನು ದೇವರು ಅನುಗ್ರಹಿಸಿಕೊಂಡು ಮಾಡುವಂತಹ ಇವತ್ತು ಪಂಚಗವ್ಯ ಪುರಸ್ಕರವಾದಂತಹ ಗಣಯಾಗ ಹಾಗೆ ಲಕ್ಷ್ಮೀ ಪೂಜೆ ದೇವರೆಲ್ಲವನ್ನು ಸ್ವೀಕಾರ ಮಾಡಿಕೊಂಡು ಉತ್ತಮೋತ್ತಮವಾದಂತಹ ಕರ್ತೋಕ್ರಮಗಳ ಪ್ರಾಪ್ತಿ, ವ್ಯವಹಾರದಲ್ಲಿ ಒಂದು ಸಂಪತ್ತು ಪ್ರಾಪ್ತಿ, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿ, ಈ ಜಾಗೆಯ ಒಂದು ವಿಶೇಷವಾಗಿ ರಕ್ಷೆ ಪ್ರಾಪ್ತಿ, ನಮಗೆ ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಏನು ವಿಘ್ನಗಳು ಬರದೆ ಒಳ್ಳೆ ರೀತಿಯಲ್ಲಿ ಮಾಡುವಂತಹ ಯೋಗಭಾಗ್ಯವನ್ನು, ಹಾಗೆ ಗಣಪತಿಯ ಸೇವೆಯನ್ನು ಮಾಡಿದರೆ ಜನವಶೀಕರಣ ಸಿದ್ಧಿ ಅಂತ ಜನಗಳನ್ನು ವಶೀಕರಣ ಮಾಡಿ ವ್ಯವಹಾರ ಮಾಡಿ ಸಂಪತ್ತು ಕೊಡ್ತಾನೆ. ತೇನ ಮೇ ಸಫಲ ಪ್ರಾಪ್ತಿ ಭವೇಜ್ಜನ್ಮನ ಜನ್ಮನೆ ಯತ್ರ ಯೋ ಸರ್ವಕಲ್ಯಾಣಂ ಭಾಜಂ ಪ್ರಜಾಯತೆ ಪುರುಷಂ ತಮಜಂ ನಿತ್ಯಂ ಶರಣಂ ಶರಣಂ ಹರಿಂ ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ಯೇಷಾಂ ಮಂಗಲಂ ಯೇಷಾಂ ಹೃದಯಸ್ತು ಭಗವಾನ್ ಮಂಗಲಾಯ ತನೋ ಹರಿ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ನಮಃ. ಸರ್ವಂ ಓಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನಾ ಭವತು ಸರ್ವದಾ. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ವಾಣಿಹಿರಣ್ಯಗರ್ಭಾಭ್ಯಾಂ ನಮಃ. ಉಮಾಮಹೇಶ್ವರಾಭ್ಯಾಂ ನಮಃ. ಸಚೀಪರಂಧರಾಭ್ಯಾಂ ನಮಃ. ಪಾರ್ವತಿವಸಿಷ್ಠಾಭ್ಯಾಂ ನಮಃ. ಸೀತಾರಾಮಾಭ್ಯಾಂ ನಮಃ.
ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದಂ ಶಮಾನಿತ್ವಂ. ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದಂ ಶಮಾನಿತ್ವಂ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದಂ ಶಮಾನಿತ್ವಂ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದಂ ಶಮಾನಿತ್ವಂ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದ ಸರ್ವಜನ್ಮ ಶಮಾನಿತ್ವಂ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದಂ ಶಮಾನಿತ್ವಂ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದ ಸರ್ವಜನ್ಮ ಶಮಾನಿತ್ವಂ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಯೇ ವರವರದ ಸರ್ವಜನ್ಮ ಶಮಾನಿತ್ವಂ. ಮಂಡಲ ಮಧ್ಯೆ ಸ್ವಸ್ತಿಕಾ ಮಧ್ಯಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಗಂಗಣಪತೇ ನಮಃ ಗಂಗಣಪತೇ ನಮಃ ಗಂಗಣಪತೇ ನಮಃ ಗಂಗಣಪತೇ ನಮಃ ಗಂಗಣಪತೇ ನಮಃ ಗಂಗಣ ವೃಣುತೆ ಮಹಿತ್ವಾಂ ಪ್ರಾದೇವೇರ್ಮಾಯಾ ಸಹ ವೇದುರೇ ವಾಶಿಷೀತೆ ಶೃಂಗೇ ರಕ್ಷಸೇ ವಿನಿಕ್ಷೇ. ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದಂ ಹುತಾಶನಂ ಸುವರ್ಣವರ್ಣಮದಲಂ ಸಮಿದ್ಧಂ ವಿಶತೋಮಕಂ. ಭೋ ದೇವಿ ದೀಪರೂಪಸ್ತ್ವಂ ಕರ್ಮ ಸಾಶೀಲವಿಘ್ನರದ್ ಯಾವಜ್ಜನ್ಮಫಲಂ ದತ್ವಾ ತಾವತ್ತ್ವಂ ಸುಸ್ಥಿರಾ ಭವಾಃ. ಓಂ ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದಂ ಹುತಾಶನಂ ಸುವರ್ಣವರ್ಣಮದಲಂ ಸಮಿದ್ಧಂ ವಿಶತೋಮಕಂ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭೋ ದೇವಿ ದೀಪರೂಪ ವಿದ್ಯವತಿ ಪಾಪಾರ್ಜನಾಭಿರಕ್ಷಸತೆ ಮಹಿತ್ವಾ ಪ್ರಾದೇವೇರ್ಮಾಯಾ ಸಹ ವೇದುರೇ ವಾಶಿಷೀತೆ ಶೃಂಗೆ ರಕ್ಷಸೇ ವಿನಿಕ್ಷೇ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಾಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಾಃ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಭವ ಸರ್ವದಾ. ಓಂ
ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಈತ ಈ ಶುಭವಾರ, ಶುಭ ದಿನ, ಶುಭ ಗಳಿಗೆ, ಶುಭ ನಕ್ಷತ್ರ ರಘು ಮಮತ ಆತ್ಮ ಹೊಸ ಒಂದು ಉದ್ಯಮ ಕೈವಾಡ್ತೇವೆ. ನೆಕ್ ದುಂಬು ಪ್ರಥಮ ಹಕ್ಕು ಸುರುಮಾನ್ಪನಗ್ಲ ಏನೇ ದೀಪ ಪ್ರಜ್ಞಾನ ಮಾಂತನ ಅಪ್ಪ ಒಂಜಿ ಪಾತೆರ ಬಂತು ಮಗ ದುಂಬುಗುಲ ನಿಕ್ಲೆಗ್ ಆತಿಜಿ ನನ್ನ ಸುಮಾರು ಆಯರುಂಡು. ಅವೇ ಪ್ರಕಾರ ಏನಕ್ಕೆ ಅಕ್ಲನ ಉದ್ಯಮ ಐನೇ ಸ್ಥಾನಕ್ಕೆ ಎತ್ತದುಂಡು. ಈ ದೀಪ ಬೆಳಗನ ಈ ಬೆಳಗು ಎಂಚ ಊರುಗು ಪೂರ ಬೆಳಕಾತು ತೋಜಿಂಡು ಅವೇ ಪ್ರಕಾರ ಅಕ್ಕನ ಬಾಳ್ವೆಗ್ ನನ್ನ ಮುನ್ಪರ್ದು ಅಕ್ಷಯ ಅಂಬರಾತು ಬರದು ಬಂತು ಮಾಂತೇರ್ಲ ಇತ್ತು ದೇವರಡ ಕೇನೊಂದು.
ಈ ಸ್ಥಳಕ್ಕೆ ಸಂಬಂಧಪಟ್ಟ ಮಾತಾ ದೈವ ದೇವರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಂದು ಎಂಕಲ್ನ ಅರಸಬಲ್ಲಾಳ ಸಮಾಜದ Mangalore ವಲಯದ ಅಧ್ಯಕ್ಷರಾಯಿನಂಚಿನ ರವಿಚಂದ್ರ ಬಾವೆರ್ನ ಇನಿ ಮಾರ್ಬಲ್ ಬಲ್ಲಾಲ್ ಮಾರ್ಬಲ್ ಗ್ರನೈಟ್ ಅಂಗಡಿ ಇನಿ ಈ ಉದ್ಘಾಟನೆದ ಈ ಸಂದರ್ಭಡು ಇಂಥ ಈ ಕಾರ್ಯಕ್ರಮ ಬರ್ತನ ಮಾತಾ ಗಣ್ಯ ವ್ಯಕ್ತಿನಗಳು ಮಾತಾಡೋದು. ಅವತ್ತಂತೆ ನಮ್ಮನ ಸಮಾಜದ ಅರಸಬಲ್ಲ ಸಮಾಜದ ಪ್ರಧಾನ ಕಾರ್ಯದರ್ಶಿ ಸುದರ್ಶನ ಪಾಣಿಗಳು ಉಳ್ಳೇರು. ಅವತ್ತಂತೆ ಬಾವಿ ಬಾಲಕೃಷ್ಣ ಬಾವಿ ನಮ್ಮ ಗೌರವ ಸಲಹೆಗಾರರು, ಅರಸಬಲ್ಲ ಸಮಾಜ ಗೌರವ ಸಲಹೆಗಾರರು ಬಾಲಕೃಷ್ಣ ಬಾವಿ ಉಳ್ಳೇರು. ಅವತ್ತಂತೆ ಹಿರಿಯರು ಶಾರದಾ ಮೈತ್ರಿ ಉಳ್ಳೇರು. ಅವತ್ತಂತೆ ಮಾತ ಬಂಧುಗಳು ಇಲ್ಲಿ ಬರ್ತಾರ ಮಾತ ಗಣ್ಯ ವ್ಯಕ್ತಿಗಳು. ಇಂಥ ದಿನ ಒಂಜಿ ಎಡ್ಡೆ ದಿನ ಒಂಜಿ ಗ್ರಾನೈಟ್ ಅಂಗಡಿ ಇನ್ನೊಂಜಿ ನಮ್ಮನ ಹಿರಿಯರಾಯನ ನನ್ನ ಅಣ್ಣೆ ಬಾಲಕೃಷ್ಣ ಬಲ್ಲಾಳರು ಆರ್ನ ದಿವ್ಯ ಇನಿ ಕಾರ್ಯಕ್ರಮ ಇನಿ ದೀಪ ಬೆಳಗಿತ್ತು. ಆರು ಆಣಿತ್ತೆ ಪಣ್ಣ ಬಾತರ ಇನ್ನಿತ್ತ ಇನ್ನೆಲ್ಲ ಪಂಡೇರು ಆರು ಸುಮಾರು ಈ ಕಡೆ ದೀಪ ಬೆಳಗಿಸತ್ತು ಎಡ್ಡೆ ನಮ್ಮ ಈ ಕಾರ್ಯಕ್ರಮ ಉತ್ತಮ ಉತ್ತಮ ರೀತಿಯಲ್ಲಿ ಮಾತ ಬೆಳಗಿಸಿನಾಯರು. ಅವು ಅತ್ತತೆ ರವಿಚಂದ್ರ ಬಾವೇರ ನಾರು ವಿಷಯ ಎರಡು ಪಂಡಿಜಿಲ್ಲ ತಪ್ಪಾಪುಂಡು. ಆರು ಎಂಕಲ್ನ ಸಮಾಜಟು ಒಂಜಿ ಎಡ್ಡೆ ಅಗ್ರಗಣ್ಯ ವ್ಯಕ್ತಿ. ಅವು ಅತ್ತಂತೆ ಮಾತ ಇಕ್ಲ ಕೊಡುಗೈ ಧಾನ್ಯ ಆತಿರ್ತನಾರ ಆರು ಆರು ಇನ್ನಿತ್ತ ಎಂಕಲ್ನ ಸಮಾಜದ ಎಡ್ಡೆ ಪೊಸಿಷನ್ ಆರು ಒಳ್ಳೇರು. ಆರ್ನ ಮನಸ್ಸಲ್ಲ ಅಂಚೆನೆ ಅವು ಅತ್ತಂತೆ ಆರ್ನ ದಂಪತಿಗಳು ಅವತ್ತಂತೆ ಆರ್ನ ಮಾತ ಫ್ಯಾಮಿಲಿಗಳ ಎಡ್ಡೆ ಗುಣವಂತೆ ಅವತ್ತಂತೆ ಎಡ್ಡೆ ಕೊಡುಗೈ ದಾನಿಗಳು. ಏಪಳ ಮಮತ ಮೈತ್ರಿ ಉಳ್ಳೇರು ಆರು ಆರು ಏಪಳ ಚಿಲ್ತದ್ದು ಉಪ್ಪು ಏಪ ಉಂಡ ಚಿಲ್ಕೆನೆ ಆರು ಅಂಚಿನ ಅಂಜಿ ಮಮತ ಮೈತ್ರಿ ಬಾವೆ ಇಂಥ ಈ ಒಂಜಿ ಕಾರ್ಯಕ್ರಮ ಮಾಡು ಇನ್ನೊಂದು ಕಾರ್ಯಕ್ರಮ ನಮ್ಮ ಅಣ್ಣನ ಗೇಟ್ ದೀಪ ಬೆಳಗುತ್ತೆ ಇನಿ ಉದ್ಘಾಟನೆ ಆಂಡ್. ಈ ಉದ್ಘಾಟನೆ ಆಂಚನ ಈ ಮಾರ್ಬಲ್ ಅಂಗಡಿ ಉತ್ತರೋತ್ತರ ಅಭಿವೃದ್ಧಿ ಆತು ಎಟ್ಟು ಜನಗಳಿಗೆ ಪ್ರಯೋಜನ ಆಪಣಂಚನೆ ಆವಡು. ಅವತ್ತಂತೆ ನಮಕ್ ಮಾತೆರೆಗಳ ಇಂದೆನ ಪ್ರಯೋಜನ ಲಭಿಸವಡು. ರಘುಚಂದ್ರ ಬಾವೆರೆಗಳಂಚನೆ ಆರು ಉತ್ತಮ ಉತ್ತಮ ಪ್ರಗತಿ ಇತ್ತನೆ ಎಡ್ಡೆ ಗ್ರೇಡ್ ಉಳ್ಳೇರು. ನಾನಲ ಆ ದೇವರ ಆರಿಗೆ ಎಡ್ಡೆ ಗ್ರೇಡನ್ನು ಕೊರ್ತು ಮಾತ ಎಂಕ್ಲೆಗೆ ಈ ಸಮಾಜದ ಮಾತ ದೈವ ದೇವರು ಎಂಕ್ಲೆಗ್ಲ ಮತ್ತೆ ಬೊಕ್ಕ ಮಾತ ದೇವಸ್ಥಾನಗಳ ಆರೊಂಜಿ ಕೊಡುಗೆ ಇದ್ದಾನೆ ಆತಿದೆ. ಸುಮಾರು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಉಳ್ಳೇರು. ಅಪ್ಪ ಐಕ್ ಮಾತ ಆರೋಗ್ಯ ತಿಕ್ನ ಆ ಲಾಭಾಂಶನು ಐಕ್ ಪೂರ್ತ ವಿನಿಯೋಗ ಮಾಡ್ತದೆ. ಎಡ್ಡೆಡ್ಡೆ ಕಾರ್ಯಗಳು ವಿನಿಯೋಗ ಮಾಡ್ತೀರ ಪಾಪತೆಗಳಿಲ್ಲ ಆರ್ನ ತೀರ್ನ ಸಹಾಯ ಮಾಡ್ತೀರ. ಅಂಚನೆ ಆರೆಗ್ ಆ ದೇವರು ಆರೆಗೆ ಚೀರ್ನಾಥ ಐಶ್ವರ್ಯ ಅಷ್ಟ ಐಶ್ವರ್ಯನ ಕೊರ್ತು ಇಂಚಿನ ಎಡ್ಡೆಡ್ಡೆ ಕಾರ್ಯಗಳನ್ನ ಮಾಡ್ಪಾಡು. ಅವು ಅತ್ತಂತೆ ಇನ್ನೊಂದು ಗ್ರಾನೈಟ್ ಅಂಗಡಿ ಮೂಲ ಓಪನ್ ಆಗ್ತದೆ. ನಾನು ಅಂದೆನ ಶಾಖೆಗಳು ಸುಮಾರು ಓಪನ್ ಆಪಣಂಚನೆ ಮುಲ್ಪ ಸಂಬಂಧಪಟ್ಟನ ಆ ದೈವ ದೇವರು ಬೊಕ್ಕ ನಮ್ಮನ ಮಾತ ಕುಟುಂಬದ ದೈವ ದೇವರ್ಲ ಗುರು ಹಿರಿಯರಿಗಳ ಮೂಳಿತನ ಮಾತ ಗಣ್ಯ ವ್ಯಕ್ತಿಗಳ ಐಕ ಆಶೀರ್ವದಿಸವಡು. ನಾನು ಉತ್ತರೋತ್ತರ ಅಭಿವೃದ್ಧಿ ಆವಡು. ನಮ್ಮ ಅಪ್ಪನ ಫುಲ್ಲು ಸಹಕಾರನು ನಮ್ಮ ಏಪ ಮಾಡ್ಪಿರ್ಲ ತಯಾರುಳ್ಳ ಎಂಕಲ್ನ ಈ ಸಮಾಜದ ಒಂಜಿ ಕಮಿಟಿದ ಪರವಾತು ಏನು ಪಂಡೋತು ಉತ್ತರೋತ್ತರ ಅಭಿವೃದ್ಧಿ ಆವಡು. ಎಡ್ಡೆ ಎಡ್ಡೆ ಕೆಲಸಗಳೇನು ಮಾಡ್ಪಂಚಿನ ಆವಡು. ನಾನಲ್ಲ ನಿರ್ತಲ ಉತ್ತರ ಆವಡು ನಡುತ್ತು ಎಂಕಲ್ನ ಅನ್ನೇ ಕಾರ್ಯಕ್ರಮ ದೀಪಾವಳಿಗೆ ಇನ್ನು ಮುಟ್ಟ ಓಳ್ಳ ಅವತ್ತಂತೆ ಎಂಕಲ್ನ ನಮ್ಮಣ ಪೈವಳಿಗೆತ ಮೂವರು ಸತ್ಯಗಳು ಅವತ್ತಿನ ಎಕ್ಕ ಸಂಬಂಧಪಟ್ಟನ ದೈವ ದೇವರು ಅವತ್ತಂತೆ ಈ ನಮ್ಮ ನಮ್ಮಣ ಮಹಾವಿಷ್ಣು ದೇವರು ಪಂಚಲಿಂಗೇಶ್ವರ ದೇವರು ಅವತ್ತಂತೆ ಕೊಲ್ಲೂರು ಮೊಕ್ಕಾಂಬಿಕೆ ಅವತ್ತಂತೆ ಕಟೀಲು ದುರ್ಗಾ ಪರಮೇಶ್ವರಿ ಅಷ್ಟ ಐಶ್ವರ್ಯ ಕೊರತು ಆರ್ನ ಉತ್ತರೋತ್ತರ ಅಭಿವೃದ್ಧಿ ಆರ್ನ ಇಷ್ಟಾರ್ಥವನ್ನು ಪೂರೈಸವಡು. ಆರ್ನ ಫ್ಯಾಮಿಲಿಗೆ ನಾಲ್ನಂದೇರ್ತೆ ಅಭಿವೃದ್ಧಿ ಆಪಣಂಚನೆ ಅವತ್ತಂತೆ ಎಂದೆಲ್ಲ ಕೊಂಡೋಪತ್ತು ಪೋಪಣಂಚನ ನಾಗರಾಜರ ಫ್ಯಾಮಿಲಿ ಅಕಲ್ಲ ಉತ್ತರೋತ್ತರ ಅಭಿವೃದ್ಧಿ ಆವಡು. ಮತ್ತು ಗ್ರಾನೈಟ್ ಅಂಗಡಿ ನಾಲ ಸುಮಾರು ಶೋರೂಮ್ಗಳು ಮಾಡ್ಪಣಂಚನೆ ಆ ದೇವರ ಅನುಗ್ರಹ ಮಾಡೋದು ಇಂಚಿನ ಒಂಜಿ ಅವಕಾಶ ಕೊರ್ನ ಈ ಎನ್ನ ರಘುಬಾವಿಗಳ ಅನ್ನ ಫ್ಯಾಮಿಲಿಗಳಿಗೆಲ್ಲ ಏನು ಕೃತಜ್ಞತೆ ಅರ್ಪಿಸುವಂತ ಎನ್ನ ಪಾತ್ರದಲ್ಲ ವ್ಯತ್ಯಾಸ ನನಗೆ ಕ್ಷಮಿಸೋದು ನನ್ನ ಪಾತ್ರವನ್ನು ಏನು ಮುಗಿತು.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಿಯೇ ನಮಃ. ರಕ್ತೇಶ್ವರೇ ನಮಃ. ಇಲ್ಲಿ ನಮ್ಮ ಹಿರಿಯ ಮನೆತನದ ಒಂದು ಆಸ್ತಿಯಲ್ಲಿ ನಾವಿಲ್ಲಿ ಇದನ್ನು ಈ ಒಂದು ಜಾಗ ಇದೆ. ಸೊ ಆದ್ದರಿಂದ ಮಹಾಗಣಪತಿ ಮತ್ತು ರಕ್ತೇಶ್ವರಿಯನ್ನು ನಮಸ್ಕಾರ ಮಾಡುತ್ತಾ, ಈ ಸ್ಥಳದಲ್ಲಿ ಇರುವಂಥ ಕಲ್ಲುಟ್ಟಿಯನ್ನು ನಮಸ್ಕಾರ ಮಾಡುತ್ತಾ, ಈಗ ಈ ಹೊಸ ರೀತಿಯ ಈ ಗ್ರಾನೈಟ್ ಬಿಸ್ನೆಸ್ಸನ್ನು ನಾವು ಈಗ ಮುಂದಿನ ರಘುಚಂದ್ರ ಬಲ್ಲಾಳ್ ಮತ್ತು ಮಮತಾ ಅವರ ನೇತೃತ್ವದಲ್ಲಿ, ಆಮೇಲೆ ನಾಗರಾಜ್ ಬಲ್ಲಾಳ್ ಅವರ ನೇತೃತ್ವದಲ್ಲಿ ಮುಂದೆ ನಡೆಯಲಿದೆ. ಸೊ ಇದು ಈ ಒಂದು ಶುಭ ಸಂದರ್ಭದಲ್ಲಿ ಇವತ್ತೀಗ ದೀಪ ಬೆಳಗಿಸಿದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಇವತ್ತಿನ ಕಾರ್ಯಕ್ರಮ ಲಕ್ಷ್ಮೀ ಗಣಪತಿ ಹೋಮ, ಆಮೇಲೆ ಲಕ್ಷ್ಮೀ ಪೂಜೆ ಎಲ್ಲ ಚಂದದಲ್ಲಿ ನಡೆದು ಇವರ ಅಷ್ಟ ಐಶ್ವರ್ಯಗಳು ಅಭಿವೃದ್ಧಿಗೊಂಡು ಇಡೀ ಈ ಒಂದು ಗ್ರಾನೈಟ್ನ ವ್ಯಾಪಾರ ಇಡೀ ಹೆಚ್ಚು ಪ್ರಸಾರಗೊಂಡು ಹೆಚ್ಚೆಚ್ಚು ಜನ ಬರುವ ಹಾಗೆ ಇದರಲ್ಲಿ ತುಂಬ ಅಭಿವೃದ್ಧಿಯಾಗಿ ಇಡೀ ಲೋಕ ಪ್ರಸಿದ್ಧ ಆಗಲಿ ಅಂತ ಹೇಳಿ ನಾವು ಈ ಒಂದು ಶುಭ ಸಂದರ್ಭದಲ್ಲಿ ಹೇಳುತ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಓಂ ಶ್ರೀ ಕೃಷ್ಣ.
ಶ್ರೀ ಮಹಾಲಿಂಗೇಶ್ವರಾಯ. ನಾವು ಇವತ್ತಿನ ದಿನ ಈ ಶುಭ ಮುಹೂರ್ತದಲ್ಲಿ ಒಂದು ಬಲ್ಲಾಲ್ ಗ್ರಾನೈಟ್ ಆ್ಯಂಡ್ ಮಾರ್ಬಲ್ನ ಒಂದು ಶುಭ ಸಮಾರಂಭವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಮೊದಲನೇದಾಗಿ ರಾಜಸ್ಥಾನ ಗ್ರಾನೈಟ್ಸಿನಲ್ಲಿ ಸರಿಸುಮಾರು ಒಂದು 25 ವೆರೈಟಿಗಳ ಗ್ರಾನೈಟ್ಗಳನ್ನು ನಾವು ಇಲ್ಲಿ ಶೋಕೇಶ್ ಆಗಿ ನಮ್ಮ ಸ್ಟಾಕ್ ಯಾರ್ಡಲ್ಲಿ ಇಟ್ಟಿದ್ದೇವೆ. ಸೊ ಮತ್ತು ಇನ್ನು ಬರುವಂಥ ದಿನಗಳಲ್ಲಿ ನಾವು ಇರುವಂಥ ಸ್ಟಾಕ್ ಇಡುವಂಥ ಗ್ರಾನೈಟ್ಗಳು ಒಂದು ಒಡಿಸ್ಸಾದು ಮತ್ತು ಟೈಲ್ಸ್ಗಳ ಒಂದು ಚಿಕ್ಕ ಒಂದು ಸ್ಟಾಕನ್ನು ಮಾಡುವಂಥ ಪ್ಲ್ಯಾನಲ್ಲಿದ್ದೇವೆ. ಹಾಗಾಗಿ ತಾವುಗಳು ಬಂದು ಈ ಗ್ರಾನೈಟ್ಸಿನ ಬೇರೆ ಬೇರೆ ವೆರೈಟಿಗಳನ್ನು ನೋಡಿ ಅದರಲ್ಲಿ ನಿಮಗೆ ಚಾಯ್ಸ್ ಆದಂಥದ್ದನ್ನು ನೀವು
ಆಯ್ಕೆ ಆಯ್ಕೆ.
ಪರ್ಚೇಸ್ ಮಾಡ್ಬೋದು, ಆಯ್ಕೆ ಮಾಡ್ಬೋದು.
ಈ ಬಲ್ಲಾಲ್ ಗ್ರಾನೈಟ್ ಒಂದು ಶಾಪಿನ ಉದ್ಘಾಟನೆಯನ್ನು ಮಾಡಿದಂಥ ಗಂಗಾಧರ ಬಲ್ಲಾಳ್ ಅಡ್ವಾಲಬೀಡು ಅವರನ್ನು ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಚಂದ ಮಾಡಿಕೊಟ್ಟದ್ದಕ್ಕೆ ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ಮತ್ತು ಅವರಿಗೆ ಕೃತಜ್ಞತಾಪೂರ್ವಕ ಸ್ವಾಗತವನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಸಮಾರಂಭದ ದೀಪ ಬೆಳಗಿಸಿ ನಮಗೆಲ್ಲರಿಗೂ ಶುಭ ಹಾರೈಸಿದಂಥ ಬಾಲಕೃಷ್ಣ ಬಲ್ಲಾಳ್ ಸುಳ್ಯ ಉದ್ಯಮಿಯಾಗಿದ್ದಾರೆ. ಅವರು ಈ ಸಮಯಕ್ಕೆ ಬಂದು ನಮ್ಮನ್ನು ದೀಪ ಬೆಳಗಿಸಿ ನಮಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಅವರಿಗೂ ನಮ್ಮ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ನಮ್ಮ ಮೇಲೆ ಪ್ರೀತಿ ಇಟ್ಟು ಬಂದಿರುವಂಥ ಇಲ್ಲಿ ಸೇರಿದಂಥ ಎಲ್ಲ ಬಂಧುಗಳು, ಆತ್ಮೀಯರು ಮತ್ತು ನಮ್ಮ ಈ ಕಟ್ಟಡದ ಮಾಲೀಕರು ಮತ್ತು ಎಲ್ಲರೂ ಅವರಿಗೆಲ್ಲ ಈ ಸಂದರ್ಭದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿದ್ದಕ್ಕೆ ಅವರಿಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಿ ಕೃತಜ್ಞತಾ ಸಮಾರಂಭವನ್ನು ನಡೆಸ್ತೇವೆ.
ಬಲ್ಲಾಲ್ ಗ್ರಾನೈಟ್ಸ್ ರವಿಚಂದ್ರ ಬಲ್ಲಾಲ್ ಎತ್ತ ಮಾಲೀಕತ್ವಡು ಇಡೀ Kalladka ದಾಸರಕೋಡಿ ನಮ್ಮ ಜಾಗೆಟ್ ಒಂಜಿ ಮಾರ್ಬಲ್ಸ್ ನೆತ್ತ ಶೋ ರೂಮ್ ಅಂಜನೆ ಶಾಪ್ ಉದ್ಘಾಟನೆ ಆಂಡ್. ಒಂದು ಒಂಜಿ ಈ ಒಂಜಿ ಊರುಟು ಬಾರಿ ಅಗತ್ಯ ಆತಿತ್ತಿನ ಒಂಜಿ ಜಾಗೆ Kalladka ಅನ್ಪುನ ಒಂಜಿ ಪರಿಸರಟು ಬೇತೆ ಊಳ ಮಾರ್ಬಲ್ಸ್ ಗ್ರಾನೈಟ್ಸ್ ದ ಶಾಪ್ ಇಜ್ಜಿ. ಈ ಒಂಜಿ ಹೈವೇ ಸಮೀಪ ಹೈವೇದ ಕೈತಲ್ ಎಡ್ಡೆ ಒಂಜಿ ಪ್ಲೇಸ್ಡ್ ಎಡ್ಡೆ ಒಂಜಿ ರೀತಿದ ಶೋಕುಡೆ ಒಂಜಿ ಗ್ರಾನೈಟ್ ಮಾರ್ಬಲ್ದ ಒಂಜಿ ಶೋರೂಮ್ ಅಂತೀರಿ. ಈ ಒಂದು ಸಂದರ್ಭಡು ರಘುಚಂದ್ರ ಬಲ್ಲಾಳ್ ಒಂಜಿ ಉದ್ಯಮಿ, ಸುಮಾರು ರಿಯಲ್ ಎಸ್ಟೇಟ್ ಅವಾರ್ಡ್ ಡಾಕ್ಯುಮೆಂಟೇಟರ್ಸ್ ಅಂಚನೆ ಸುಮಾರು ಮಲ್ಲ ಪ್ರತಿಭಾನ್ವಿತ ಉದ್ಯಮಿ ಆರ್ನ ಈ ಒಂದು ಈ ಸಂದರ್ಭಡು ಈ ಗ್ರಾನೈಟ್ಸ್ ಮಾರ್ಬಲ್ ಉದ್ಘಾಟನೆ ಸಂದರ್ಭಡು ಆರಿಗೆ ಎನ್ನ ಶುಭ ಕೋರ್ಪೆ. ಇಂಚನೆ ಆರಿಗೆ ಶ್ರೇಯಸ್ ಅಭಿವೃದ್ಧಿ ಆವಡಂದು ಈ ಸಂದರ್ಭ ಕೇಳೋಣ.
Kalladka ದಾಸರಕೋಡಿಯಲ್ಲಿ ನಮ್ಮ ಬಳ್ಳಾಲ್ ಗ್ರನೈಟ್ ಮತ್ತು ಮಾರ್ಬಲ್ಸ್ ರಘುಚಂದ್ರ ಬಳ್ಳಾಲ್ ಅವರ ಈ ಗ್ರನೈಟ್ ಮಾರ್ಬಲ್ ಒಂದು ಉದ್ದಿಮೆ ಇವತ್ತು ಬಾಲಕೃಷ್ಣ ಬಳ್ಳಾಲ್ ಉದ್ದಿಮೆದಾರರು ಸುಳ್ಯ ಅವರು ಒಂದು ಇನೋಗ್ರೇಷನ್ ಮಾಡಿದ್ದಾರೆ. ಅವರ ಒಂದಿಗೆ ನಮ್ಮ ಸಾಮಂತ ಬಳ್ಳಾಲ್ ಅವರ ಸಂಘದ ಪ್ರಮುಖ ಅಧ್ಯಕ್ಷರಾದಂತಹ ಗಂಗಾಧರ ಬಳ್ಳಾಲ್ ಅವರು ಸಹ ಉಪಸ್ಥಿತಿಯಲ್ಲಿದ್ದು ಈ ಗ್ರನೈಟ್ ಸಂಸ್ಥೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಸಹಕಾರ ಮಾಡಿದೆ. ಈ ರಘುಚಂದ್ರ ಬಳ್ಳಾಲ್ ಅವರ ಬಗ್ಗೆ ಹೇಳೋದಾದರೆ, ತುಂಬ ವರ್ಷಗಳಿಂದ ಅವರು ಕ್ರಿಯಾಶೀಲರಾಗಿ ಉದ್ದಿಮೆಯಲ್ಲಿ ಆಗಲಿ, ಅವರ ಬಿಸಿನೆಸ್ ಬೇರೆ ಬೇರೆ ವ್ಯವಹಾರಗಳಾಗಿ ಆಗಲಿ ಒಳ್ಳೆಯ ಶ್ರೇಯಸ್ಸನ್ನು ಪಡೆದವರು. ಇದು ಈ ಉದ್ದಿಮೆ ಸಹ ಮುಂದಕ್ಕೆ ಸಹ ಒಳ್ಳೆಯ ರೀತಿಯಿಂದ ಪ್ರಗತಿ ಹೊಂದಲಿ. ನಮ್ಮ ಬಾಲಕೃಷ್ಣ ಬಳ್ಳಾಲ್ ಕೈಯ ಇಂದ ಉದ್ಘಾಟನೆಗೊಂಡಂತಹ ಈ ಮಾರ್ಬಲ್ ಗ್ರನೈಟ್ ಇನ್ನೂ ಸಹ ಪ್ರಗತಿಪರವಾಗಿ ಬಿಸಿನೆಸ್ ವ್ಯವಹಾರವನ್ನು ಹೊಂದಲಿ ಅಂತ ಹೇಳ್ತಾ ನಾನು ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೇನೆ.
ಯಾನ್ ಸುದರ್ಶನ ಪಾಣಿ ಬಳ್ಳಾಲ್ ಪೈವಳಿಕೆ, ಪ್ರಧಾನ ಕಾರ್ಯದರ್ಶಿ, ಹಿಂದೂ ಅರಸು ಬಲ್ಲಾಳ ಸೇವಾ ಸಂಘ ರಿಜಿಸ್ಟರ್ಡ್ ವಿಟ್ಲ. ನೆತ್ತ Mangalore ವಿಭಾಗದ ಅಧ್ಯಕ್ಷರಾಯನಂಚಿನ ರಘುಚಂದ್ರ ಬಲ್ಲಾಳ್ ಮಮತಾ ದಂಪತಿಗಳು ಮುಲ್ಪ ದಾಸರಕೋಡಿ ಪನ್ಪುನಲ್ಪ ಬಲ್ಲಾಳ್ ಗ್ರಾನೈಟ್ ಸಂಸ್ಥೆಯನ್ನು ಸ್ಥಾಪಿಸಲಿದೆ. ಹಲವಾರು ಬೋರ್ಡೈನ್ ವಿವಿಧ ರೀತಿಯ ಗ್ರನೈಟ್ಸ್ ಮುಲ್ಪ ಬತ್ತು ಸೇರಿದುಂಡು. ಅಪಗ ಈ ನಮನ ಪರಿಸರದ ಬೊಕ್ಕ ಮಾಂತರೆಗ್ಲ ಅನುಕೂಲ ವಾಪನಂಚಿನ ದರಟು ಚಿಕ್ಕುಣಂಚಿನ ಈ ನೇನು ಉಪಯೋಗಿಸಾಯರ ಒಂಜಿ ಎಡ್ಡೆ ಸಂಸ್ಥೆ ಆತುಂಡು. ಅಪಗ ರವಿಚಂದ್ರ ಬಲ್ಲಾಳ್ನ ವ್ಯವಹಾರಗಳು ಬಾರಿ ಎಡ್ಡೆ ರೀತಿಯಲ್ಲಿ ನಡ್ತೊಂದು ಪುನಗ ಈ ನೆಕ್ಲ ಅದು ಮಾಂತಾ ಕಾರ್ಯಕ್ರಮಗಳಿಗೆಲ್ಲ ಸಹಾಯ ಮಲ್ಪನಂಚಿನ ಆ ಜನ ಆರ್ನ ಈ ಸಂಸ್ಥೆ ಎಡ್ಡೆ ರೀತಿಯಲ್ಲಿ ನಡಪಡ ಪನ್ನೊಂದು ಶುಭ ಹಾರೈಸೋದು.
ഞാൻ ചെങ്കളയിലാണ് താമസം, കാസർഗോഡ് താലൂക്കിൽ. ഞാൻ റേഷൻ ഡീലേഴ്സ് അസോസിയേഷൻ ജില്ലാ സെക്രട്ടറിയാണ്. എൻ്റെ പേര് ബാലകൃഷ്ണ ബല്ലാൾ എന്നാണ്. എൻ്റെ ഒരു ബന്ധു രഘുചന്ദ്ര ബല്ലാൾ ഞങ്ങളുടെ ഈ സമൂഹത്തിലെ ഏറ്റവും ഉന്നത വ്യക്തിയാണ്. അദ്ദേഹം പല ബിസിനസ് നടത്തിക്കൊണ്ടുണ്ട്. റിയൽ എസ്റ്റേറ്റ് മുതൽ പല വ്യാപാര സ്ഥാപനങ്ങളുടെയും ഒരു അധിപനാണ്. അദ്ദേഹം ഇന്ന് ഈ ബണ്ടോൾ താലൂക്കിലെ ദാസറഗോഡി എന്ന സ്ഥലത്ത് ഒരു ഗ്രാനൈറ്റ് കം മാർബിൾ നല്ലൊരു കച്ചവട സ്ഥാപനം ഇന്ന് ഉദ്ഘാടനം ചെയ്യുകയാണ്. ഇന്ന് ഏറ്റവും വികസിതമല്ലാത്ത സ്ഥലമായിരുന്ന ഈ ദാസറഗോഡി ഇന്ന് ഏറ്റവും ഒരു സൗകര്യപ്രദമായ സ്ഥലമാണ്. നാഷണൽ ഹൈവേ പുത്തൂർ മംഗലാപുരം പോകുന്ന ആ റോഡിൻ്റെ സൈഡിൽ ഇത്ര സൗകര്യമുള്ള സ്ഥലത്ത് ഈ കച്ചവടം തുടങ്ങി ഈ നാട്ടിൻ്റെ അഭിവൃദ്ധിക്ക് ഒരു പാത്രീഭൂതനായ ആ വ്യക്തിയെ ഞാൻ ഏറ്റവും അഭിനന്ദിക്കുകയാണ്. ഞങ്ങളുടെ സമൂഹത്തിൻ്റെ, ഈ ബല്ലാൾ രാജവംശത്തിൻ്റെ ഒരു പ്രതിനിധിയും ഞങ്ങളുടെ ഈ സംഘടനയുടെ മംഗലാപുരം ഏരിയ പ്രസിഡന്റ് കൂടിയാണ്. അദ്ദേഹത്തിന് എല്ലാവിധ ഭാവുകങ്ങളും നേർന്നുകൊണ്ട് ഈ സ്ഥാപനം ഇനിയും പൊതുജനങ്ങൾക്ക് ഉപകാരപ്രദമാകട്ടെ, എല്ലാവർക്കും അതൊരു മുതൽക്കൂട്ടാകട്ടെ എന്ന് ആശംസിച്ചുകൊണ്ട് നിർത്തുന്നു.